KJNEWSINDIA ವಾಹಿನಿಗೆ ಸ್ವಾಗತ ಸುಸ್ವಾಗತ. ಗ್ರಾಮ ಲೆಕ್ಕ ಅಧಿಕಾರಿಗಳ ಬೇಡಿಕೆ ಈಡೇರಿಕೆಗಾಗಿ ಇಂದು ಮೂರನೇ ದಿನದ ಹೋರಾಟ. ಈ ಹೋರಾಟದ ಸಂದರ್ಭದಲ್ಲಿ ಸಂಬಂಧಪಟ್ಟಂತಹ ಅಧಿಕಾರಿಗಳು ಮತ್ತು ಸಂಘ ಸಂಸ್ಥೆಗಾರರು ಬೆಂಬಲ ಕೊಟ್ಟಿರುವುದರಿಂದ ಇಂದು ಈ ಸಂದರ್ಭದಲ್ಲಿ ಯಾವ ವಿಷಯವಾಗಿ ಮತ್ತು ಅವರ ಕಷ್ಟ ಕಾರ್ಪಣ್ಯಗಳ ಬಗ್ಗೆ ಏನೇನು ಹೇಳಿದ್ದಾರೆ ಅಂತ ಈ ನಮ್ಮ ಚಾನೆಲ್ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಸಿರುಗುಪ್ಪ ತಾಲೂಕಿನ ನಾಗರಿಕ ಬಂಧುಗಳೇ, KJNEWSINDIA ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಸಂಘಕ್ಕೆ, ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ, ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ ಎನ್ನೇ ಬರಲಿ, ಎನ್ನೇ ಬರಲಿ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಗ್ರಾಮಾಡಳಿತಾಧಿಕಾರಿಗಳನ್ನು, ಗ್ರಾಮಾಡಳಿತಾಧಿಕಾರಿಗಳನ್ನು, ಗ್ರಾಮಾಡಳಿತಾಧಿಕಾರಿಗಳನ್ನು. We want justice, we want justice, we want justice.
ಒಂದೇ ಒಂದೇ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ನಮ್ಮ ನ್ಯಾಯಯುತವಾದ ಬೇಡಿಕೆಗಳು, ನಮ್ಮ ನ್ಯಾಯಯುತವಾದ ಬೇಡಿಕೆಗಳು.
ಗ್ರಾಮ ಆಡಳಿತಾಧಿಕಾರಿಗಳು ಏನು ನ್ಯಾಯಯುತವಾದ ಬೇಡಿಕೆಗಳನ್ನಿಟ್ಟು ಕರ್ನಾಟಕ ಸರ್ಕಾರ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕಂತೇಳಿ ಅನಿರ್ದಿಷ್ಟವಾಗಿರ್ತಕ್ಕಂಥ ಏನು ಧರಣಿ ಸತ್ಯಾಗ್ರಹವನ್ನು, ಮುಷ್ಕರವನ್ನು ಮಾಡ್ತಾ ಇದ್ದಾರ. ಇವು ನ್ಯಾಯಸಮ್ಮತವಾದ ಬೇಡಿಕೆಗಳು ಅಂತ ತಿಳಿದು ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ನಮ್ಮದು ಡಿ ಜಿ ಸಾಗರ್ ಬಣ ವತಿಯಿಂದ ನಾವು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಮುಷ್ಕರಕ್ಕೆ ನಾವು ಬೆಂಬಲ ನೀಡ್ತಾ ಇದ್ದೀವಿ. ಈ ವಿಚಾರ ಬೆಳಿಗ್ಗೆ ನಮಗೆ ಪರಮೇಶ್ವರ್ ಸಾರ್ ಅವರು ಹೇಳಿದರು, ನಮಗೆ ಗೊತ್ತಿರಲಿಲ್ಲ. ಹಿಂಗೆ ಆಯಿತು ಅಂತೇಳಿ ನಾವು ಸಾರ್ ಬರ್ತು ಅಂತ ಕೇಳಿ ನಮ್ಮ ರಾಜ್ಯ ಸಂಚಾಲಕರಿಗೆ ಸನ್ಮಾನ್ಯ ಡಿ ಜಿ ಸಾಗರ್ ಸಾಹೇಬರಿಗೆ ಫೋನ್ ಮಾಡಿ ಕೇಳಿದ್ವಿ, ಈ ರೀತಿ ಇದೆ ಅಂತೇಳಿ. ಇದು ತುಂಬ ಒಳ್ಳೆಯ ಕೆಲಸ, ನೀವು ಯಾವುದೇ ವಿಚಾರವನ್ನು ಮನದಲ್ಲಿ ಇಟ್ಕೊಳ್ಳಲಾರ್ದಂಗೆ ನೀವು ಬೆಂಬಲ ನೀಡ್ರಿ ಅಂತ ಹೇಳಿದ್ರು ನಮಗೆ. ಆಮೇಲೆ ನಾವು ಕೂಡ ಇಲ್ಲಿ ಬೆಂಬಲ ನೀಡ್ತಾ ಇದ್ದೀವಿ, ಅದರಲ್ಲಿ ಏನು ಸಮಸ್ಯೆ ಇಲ್ಲ, ಬೆಂಬಲ ನೀಡ್ರಿ ಅಂತ ಹೇಳಿದ್ರು. ಅಂಥ ಒಂದು ವಿಚಾರವನ್ನು ಇಟ್ಕೊಂಡು ಇವತ್ತು ನಾವು ಇಲ್ಲಿ ಏನು ಗ್ರಾಮ ಆಡಳಿತಾಧಿಕಾರಿಗಳ ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಗ್ರಾಮಗಳಲ್ಲಿ ಎಲ್ಲರೂ ಜೊತೆಯಾಗಿ ಏನು ಸಂಬಂಧ ಭಾವ, ಅವಿನಯ ಭಾವವನ್ನು ಇಟ್ಕೊಂಡು, ಬಾಂಧವ್ಯವನ್ನು ಇಟ್ಕೊಂಡು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ನಾವು ನಮ್ಮ ವಿಎಗಳನ್ನು ನೋಡಿದ್ರೆ ನಮಗೆ ಭಾಳ ಸಂತೋಷ ಆಗುತ್ತೆ. ಯಾಕಂತಂದರೆ ಅವರು ಟಿಫನ್ ಮಾಡಿರ್ತಾರೋ ಮಾಡಿರೋದಿಲ್ಲೋ, ಊಟ ಮಾಡಿರ್ತಾರೋ ಮಾಡಿರೋದಿಲ್ಲ. ನಮ್ಮ ಗೋಪಾಲ್ ರೆಡ್ಡಿ ಸಾರ್ ಹೇಳ್ದಂಗೆ ಅವರಲ್ಲಿರ್ತಕ್ಕಂಥ, ಅವ್ರ ಮನೆಯಾಗಿರ್ತಕ್ಕಂಥ ಸಾವಿರಾರು ಕಷ್ಟಗಳನ್ನು ಬದಿಯೊತ್ತಿ ನಮ್ಮ ಕಷ್ಟಗಳನ್ನು ಬಗೆಹರ್ಸಕ್ಕೆ ಬಂದಿರತಕ್ಕಂಥ ಅವರು ಪಹಣಿ ಅಥವಾ ನಮ್ಮ ಗ್ರಾಮದ ಬ್ರಹ್ಮಗಳಂದ್ರೂ ಕೂಡ ಇದ್ರಾಗೇನು ತಪ್ಪಿಲ್ಲ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಹುಟ್ಟು ಮತ್ತು ಸಾವು ಮತ್ತು ಅವರ ವ್ಯವಹಾರಿಕ ದಾಖಲೆಗಳು ಪ್ರತಿಯೊಂದು ಕೂಡ ನಮ್ಮ ಇವು ಗ್ರಾಮ ಆಡಳಿತಾಧಿಕಾರಿಗಳಿಂದನೇ ನಡಿಬೇಕು. ಗ್ರಾಮಗಳಿರ್ತಕ್ಕಂಥದ್ದು ಬೇರೆ ಏನಿಲ್ಲ ಇದ್ರಾಗ ಆಪ್ಷನ್, ಇವ್ರಲಿಂದೇನೆ ನಡೀತಕ್ಕಂಥದ್ದು. ಅದರಿಂದ ಕೂಡ ನಾವು ಒಂದು ಮಾಸಾಸನ ತಗೋಬೇಕಾದ್ರೂ ಕೂಡ ಏನಿದು ನಮ್ಮ ವೃದ್ಧರಿಗೆ ಅಥವಾ ಅಂಗವಿಕಲರಿಗೆ ಇಂಥ ಮಾಸಾಸನ ತಗೋಬೇಕಾದ್ರೂ ಕೂಡ ಇವ್ರಿಂದೇನೆ ಕೆಲಸ ಆಗ್ಬೇಕು. ಬೇರೆ ಎಲ್ಲಿಂದ ನಾವು ಮಾಡಿಕೊಳ್ತೀವಿ ಅಂದ್ರೆ ಆಪ್ಷನ್ನೇ ಇಲ್ಲ. ಹಂಗಾಗಿ ಆ್ಯಕ್ಚುಲಿ ಈ ಏನು ಬೇಡಿಕೆಗಳು ಇದಾವಲ್ಲ, ಸರ್ಕಾರ ಈಡೇರಿಸ್ಬೇಕು. ಗೋಪಾಲ್ ರೆಡ್ಡಿ ಸರ್ ಹೇಳ್ದಂಗೆ ಈಡೇರ್ಸಕ್ಕೆ ಏನಾದರೂ ಪ್ಲಾನ್ ಮಾಡಿರ್ತಾರ, ಆ ಪ್ಲಾನ್ ಅವ್ರಿಗೆ ಏನಾದರೆ ವಿಳಂಬ ಆಗೈತೆ ಅನ್ನೋ ಗೊತ್ತಿಲ್ಲ. ಆ ವಿಳಂಬ ಆದ್ರೂ ಸಮ ಶೀಘ್ರವಾಗಿ ಇದನ್ನ ಪರಿಹರಿಸ್ಬೇಕು. ನಾವು ಕೂಡ ಒತ್ತಾಯ ಮಾಡ್ತೀವಿ. ನಮ್ಮ ಸಂಘಟನೆ ವತಿಯಿಂದ ಕೂಡ ನಾವು ತಹಸೀಲ್ದಾರ್ ಸಾಹೇಬರಿಗೆ ಇಂದ ನಮ್ಮ ಇದು ಇವರಿಗೆ ಯಾರಿಗೆ ಮುಖ್ಯಮಂತ್ರಿಗಳಿಗೂ ಕೂಡ ಲೆಟ್ರು ಕೊಡ್ತೀವಿ. ಇವು ಬೆಂಬಲಿಸಿ ಕೊಡ್ರಿ ನಮ್ಮ ಗ್ರಾಮ ಸಹಾಯಕರಿಗೆ, ಗ್ರಾಮ ಆಡಳಿತಾಧಿಕಾರಿಗಳಿಗೆ ಅವ್ರ ನ್ಯಾಯಯುತ ಬೇಡಿಕೆಗಳನ್ನ ಈಡೇರಿಸ್ರಿ ಅಂತೇಳಿ ನಮ್ಮ ಲೆಟರ್ ಪ್ಯಾಡಿಂದ ಕೂಡ ನಾವು ಕೊಡ್ತೀವಿ. ಆಮೇಲೆ ಇವರು ಮಾಡ್ತಕ್ಕಂಥ ಇನ್ನು ಮುಂದಿನ ಹೋರಾಟ ಕೂಡ ನಮ್ಮದು ನಿಚ್ಚಳವಾದ ಬಹುಮತ ಇರ್ತೈತೆ ಅಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಸರ್, ಇದು ಎಷ್ಟನೇ ದಿನದ್ದು ಈಗ ನಿಮ್ಮ ಹೋರಾಟ ಮುಂದುವರಿತೆ? ಇದ್ರ ಬಗ್ಗೆ ಏನಾದರೂ ತಹಸೀಲ್ದಾರ್ ಏನಾದರೂ ಸ್ಪಂದನೆ ಮಾಡಿದಾರಾ ಹೆಂಗೆ?
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ನಿರ್ದೇಶನದಂತೆ ನಾವು ಎರಡನೇ ಅವಧಿಯ ಮೂರನೇ ದಿನದ ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ಈ ದಿನ ಕೈಗೊಂಡಿದ್ದೇವೆ. ನಮ್ಮ ಅನಿರ್ದಿಷ್ಟ ಅವಧಿ ಮುಷ್ಕರದ ಬೇಡಿಕೆಯ ಪತ್ರವನ್ನು ಮಾನ್ಯ ತಹಶೀಲ್ದಾರ್ ಸಿರುಗುಪ್ಪ ಸಾಹೇಬರು ಇವರು ನಿನ್ನೆ ತಾನೇ ನಮ್ಮ ಹತ್ರ ಸ್ವೀಕರಿಸಿದ್ದಾರೆ. ಅದನ್ನ ಸರ್ಕಾರದ ಮಟ್ಟಕ್ಕೆ ಮತ್ತು ಜಿಲ್ಲಾಧಿಕಾರಿ ಮಟ್ಟಕ್ಕೆ ಕಳಿಸಿಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಈ ನಮ್ಮ ನಿರ್ಧಾರಗಳು, ನ್ಯಾಯಯುತ ಬೇಡಿಕೆಗಳು ಸರ್ಕಾರದ ಹಂತದಲ್ಲಿ ಮತ್ತು ಕಂದಾಯ ಸಚಿವರ ಹಂತದಲ್ಲಿ ಬಗೆಹರಿಸಬೇಕಾಗಿರೋದು. ಈಗಾಗಲೇ ನಾವು 3-4 ತಿಂಗಳ ಹಿಂದ್ಗಡೆ ಮಾಡಿದ್ವಿ ಮೊದಲೇ ಹಂತದ ಬೇಡಿಕೆ ಮುಷ್ಕರ. ಸರ್ಕಾರದವರು ನಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತೇಳಿ 3 ತಿಂಗಳ ಕಾಲ ಗಡುವು ತಗೊಂಡಿದ್ರು. ಆದರೆ ಇದುವರೆಗೆ ಆಯ್ತು ಯಾವುದೇ ಮೂಲಭೂತ ಸೌಲಭ್ಯಗಳು ಮತ್ತು ಸೇವಾ ಸೌಲಭ್ಯಗಳು ನಮಗೆ ಒದಗಿಸಿಲ್ಲ. ಕೇವಲ 2ರಿಂದ 3 ನಮ್ಮ ಬೇಡಿಕೆಗಳನ್ನ ಅವರು ಈಸಿಯಾಗಿರುವಂಥ ಸುಲಭ ಇರ್ತಕ್ಕಂಥವು ಈಡೇರಿಸಿದ್ರು. ಆದರೆ ಮಿಕ್ಕಿರ್ತಕ್ಕಂತಹ ನಮ್ಮ ಮೂಲಭೂತ ಸೌಲಭ್ಯ ಆಗಿರ್ತಕ್ಕಂಥ ಕಚೇರಿ, ಕಂಪ್ಯೂಟರು, ಲ್ಯಾಪ್ಟಾಪು ಮತ್ತು ಸೇವಾ ಸೌಲಭ್ಯ ಆಗಿರ್ತಕ್ಕಂಥ ಟ್ರಾನ್ಸ್ಫರ್ ವಿಚಾರಗಳು ಯಾವುದೇ ಇದುವರೆಗೆ ಈಡೇರಿಲ್ಲ.
ಆದರೆ ನಾವು ಈ ಸಲ ಎರಡನೇ ಅವಧಿಯಲ್ಲಿ ಸರ್ಕಾರದ ಯಾವುದೇ ಒತ್ತಡಕ್ಕೆ ಮಣಿಯದೆ ಅನಿರ್ದಿಷ್ಟಾವಧಿಯ ಕಾಲ ನಾವು ಮುಂದುವರಿಸ್ತೀವಿ ನಮ್ಮ ಹೋರಾಟವನ್ನು. ನಮ್ಮ ಬೇಡಿಕೆಗಳೇದಾವ, ನ್ಯಾಯಯುತ ಬೇಡಿಕೆಗಳೇನಿದಾವ, ಅವು ಸರ್ಕಾರ ನಮ್ಮ ಲಿಖಿತ ರೂಪದಲ್ಲಿ ಸ್ಪಷ್ಟತೆ ಕೊಟ್ಟು ಆದೇಶ ಮಾಡೋವರೆಗೂ ನಾವು ಇಲ್ಲೇ ಕೂತ್ಕೊಂತೀವಿ. ನಾವು ಮೊದಲು 3 ದಿನ ಅಂತ ಅನ್ಕೊಂಡಿದ್ವಿ. ಈಗ ರಾಜ್ಯ ಸಂಘ ನಿರ್ಣಯದಂತೆ ನಾವು ಶನಿವಾರದವರೆಗೆ ಅಂದ್ರೆ 6ನೇ ದಿನಕ್ಕೆ ನಾವು ನಮ್ಮ ಮುಷ್ಕರವನ್ನು ನಾವು ಮುಂದುವರಿಸ್ತಾ ಇದ್ದೀವಿ. ಅದಕ್ಕೋಸ್ಕರವಾಗಿ ಮಾನ್ಯ ಘನ ಸರ್ಕಾರ ಈ ಮುಷ್ಕರವನ್ನು ಇನ್ನೂ ಸಾಕಷ್ಟು ಮುಂದುವರೆಗೆ ಬಿಡಲಾರ್ದೆ, ಸಾರ್ವಜನಿಕರಿಗೆ ಅನಾನುಕೂಲ ಆಗದಂತೆ ಬಿಡದೆ ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಶೀಘ್ರವಾಗಿ ಈಡೇರಿಸಿ ನಮ್ಮ ರಾಜ್ಯ ಸಂಘಕ್ಕೆ ಅನುವು ಮಾಡಿಕೊಡ್ಬೇಕಾಗಿ ನಾನು ಈ ನಿಮ್ಮ ಪತ್ರಕರ್ತರ ಮೂಲಕ ಮತ್ತು ಸರ್ವ ಸಂಘಟನೆಗಳ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.
ರೈತರಿಗೆ ತುಂಬಾ ಅವರ ಚಟುವಟಿಕೆಗಳಿಗೆ ಅದಕ್ಕೆ ಇದಕ್ಕೆ ತೊಂದರೆ ಆಗ್ತಾ ಇದೆ. ವಿಲೇಜ್ ಕಂಟ್ರೋಲರ್ ಎಲ್ಲ ಸ್ಟ್ರೈಕ್ ಕುಂತ್ಕೊಂಡಿದ್ದಾರೆ. ಮುಂದೆ ನಮಗೆ ಬೇರೆ ಬೇರೆ ವ್ಯವಹಾರಗಳು ಮಾಡ್ಕೊಳ್ಳಿಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ ಅಂತಂದ್ರೆ ಈ ರೈತರ ಪರವಾಗಿ ನೀವು ಏನು ಹೇಳ್ತೀರಿ?
ಈಗ ನಾವು ಮಾಡ್ತಾ ಇರೋದು ನಮ್ಮ ವೈಯಕ್ತಿಕ ಸೌಲಭ್ಯಗಳು ಕೇಳಕ್ಕೋಸ್ಕರ ನಾವು ಸ್ಟ್ರೈಕ್ ಮಾಡ್ತಾ ಇಲ್ಲ. ರೈತರಿಗೆ ಅನುಕೂಲ ಆಗ ನಾವು ಏನೇ ಅಪ್ರೂವ್ ಮಾಡಿದ್ರು ಇವತ್ತು ಈ ದಿನ ಎಲ್ಲ ಆನ್ಲೈನ್ ಮಾಡಿದ್ದಾರೆ. ಎಲ್ಲ ಏನು ಮಾಡಿದ್ರು ಕಂಪ್ಯೂಟರಲ್ಲೇ ಮಾಡಬೇಕು, ಏನು ಮಾಡಿದ್ರು ಮೊಬೈಲಲ್ಲೇ ಮಾಡ್ಬೇಕಂತ ಹೇಳ್ತಿದ್ದಾರೆ. ನಾವು ಕೂಡ ರೈತರಿಗೆ ಅನುಕೂಲ ಆಗೋಕ್ಕೋಸ್ಕರ ಏನು ಇವತ್ತು ಟ್ಯಾಬು, ಮೊಬೈಲು, ಲ್ಯಾಪ್ಟಾಪು, ಸಿಮ್ ಕೇಳ್ತಾ ಇದ್ದೀವಿ. ಇವತ್ತು ಸರ್ಕಾರ ಎಲ್ಲವೂ ಆನ್ಲೈನ್ ಮಾಡಿದ್ದಾರೆ. ಒಂದು ಬೆಳೆ ಕ್ರಾಪ್ ಸರ್ವೆ ಆಗಿರ್ಬೋದು, ಅಪ್ರೂವ್ ಕೊಡಬಹುದು, ಒಂದು 101 ಕ್ಯಾಶ್ ಇನ್ಕಮ್ ಆಗಿರ್ಬೋದು, ಯಾವುದೇ ಪ್ರಮಾಣ ಪತ್ರಗಳು ಕೊಟ್ಟರು ನಾವು ಆನ್ಲೈನಲ್ಲೇ ಕೊಡಬೇಕು. VA ಕೊಟ್ಟರೆ RA ಕೊಡಬೇಕು, RA ಆಫೀಸಿಗೆ ಹೋಗುತ್ತೆ. ಇವತ್ತು VAಗೆ ಒಂದು ಲ್ಯಾಪ್ಟಾಪ್ ಇಲ್ಲ, ಒಂದು ಸರ್ ಇವತ್ತು ಅಪ್ರೂವ್ ಕೊಡ್ತೀನಿ, ಒಂದು ಮೊಬೈಲ್ ಕೊಟ್ಟಿಲ್ಲ ಸರ್ಕಾರದಿಂದ, ಒಂದು ಡೇಟಾ ಹಾಕ್ಸಿ ಕೊಟ್ಟಿಲ್ಲ, ಒಂದು ಸಿಮ್ ಕಾರ್ಡ್ ಕೊಟ್ಟಿಲ್ಲ ನಮಗೆ. ನಮ್ಮ ವೈಯಕ್ತಿಕ ಖರ್ಚಿನಲ್ಲಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ನಾವಿದು ರೈತರಿಗೋಸ್ಕರ ಮಾಡ್ತಾ ಇದೀವಿ. ನಮಗೆ ಅತ್ಯುತ್ತಮ ಸೌಲಭ್ಯಗಳು ಕೊಟ್ಟರೆ ರೈತರಿಗಿನ ಅನುಕೂಲ ಆಗುತ್ತೆ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ಸರ್, ಈಗಾಗಲೇ ಈ ಹಿಂದೆ ನೀವು ಸ್ಟ್ರೈಕ್ ಮಾಡಿದ್ರಿ, ಮತ್ತೆ ಅವಾಗ ಸ್ವಲ್ಪ ಕಡಿಮೆ ಇತ್ತು ಕೆಲಸ. ಈ ಕೆಲಸದ ಭಾರ ಜಾಸ್ತಿ ಆಗಿದೆ ಅಂತ ಮತ್ತೆ ಯಾವ ಕೆಲಸ ಕೊಟ್ಟಿದ್ದಾರೆ ನಿಮಗೆ?
ಹೌದು, ಕೆಲಸದ ಬಹಳ ಬಹಳ ಜಾಸ್ತಿ ಆಗಿದೆ. ಇತ್ತೀಚೆಗೆ ಎಲ್ಲಾ ಕೆಲಸಗಳನ್ನು ಆನ್ಲೈನ್ ಮೂಲಕ ಮಾಡ್ಕೊಂಡು ಅದಕ್ಕೆ ನಿಗದಿತ ಸಮಯ ವ್ಯಕ್ತಪಡಿಸ್ತಾ ಇಲ್ಲ. ಒಬ್ಬ ಮನುಷ್ಯನಿಗೆ ಒಂದು ಕೆಲಸ ಆದ್ಮೇಲೆ ಇನ್ನೊಂದು ಕೆಲಸ ಹಚ್ಚಬೇಕು, ಆದ್ರೆ ಹೆಂಗ್ ಮಾಡ್ತಾ ಇಲ್ಲ ಮೊನ್ನೆ ಘನ ಸರ್ಕಾರದವರು. ಒಂದೇ 4-5 ಕೆಲಸ ಒಂದೇ ಸಲಕ್ಕೆ ತೂರ್ಕು ಒಂದೇ ಸಲಕ್ಕೆ ಮಾಡು ಅಂತ ಹೇಳ್ತಾ ಇದಾರೆ. ಭಾರ ನಾವು ಒಬ್ಬ ಮನುಷ್ಯನಿಗೆ ಒಂದು 70 ಕೆಜಿ ನಮ್ಮ ನೆಲ ಚಿಂತಲ್ ಹೊರೋರ್ಗು ಒಂದು 70 ಚೀಲ ಒಂದು ಚೀಲ ಹೊರ್ತಾರೆ ನಮ್ಮ ಅಮಲ್ರು. ಅದ್ರ ಮೇಲೆ 2 ಚೀಲ ಹೊರಂದ್ರೆ ಆಗುತ್ತಾ? ಅದಕ್ಕೋಸ್ಕರವಾಗಿ ಸುಮಾರು 8ರಿಂದ 9 ಗಂಟೆವರೆಗೆ ನಮ್ಮ ಕಚೇರಿ ಸಿಬ್ಬಂದಿಗಳು ಕೆಲಸ ಮಾಡೋ ಪರಿಸ್ಥಿತಿ ಬಂದಿದೆ. ಕಾಡು ಮೇಡುಗಳಲ್ಲಿ ಹೋಗ್ತಾ ಇದೀವಿ. ರಾತ್ರಿ ಹಗಲೆಲ್ಲ ಕ್ಷೇತ್ರ ಲೆವೆಲ್ ಕೆಲಸ ಮಾಡಬೇಕು, ರಾತ್ರಿ ಬಂದು ರಾತ್ರಿ ಅಪ್ಲೋಡ್ ಮಾಡಬೇಕು. 8-9 ಗಂಟೆ ತನಕ ಕೆಲಸ ಆಗ್ತಾ ಇದೆ, ನಮಗೆ ಒತ್ತಡ ಆಗ್ತಾ ಇದೆ. ಫ್ಯಾಮಿಲಿ ಕಡೆಗೆ ಸಮಯ ಕೊಡೋಕ್ಕಾಗ್ತಿಲ್ಲ. ಬೇರೆ ಬೇರೆ ಜಿಲ್ಲೆಗಳಿಂದ ದೂರದಿಂದ ಬಂದಿರ್ತಾರೆ, ಅವ್ರಿಗೆ ರಜೆಗಳು ಸಿಗ್ತಾ ಇಲ್ಲ. ಶನಿವಾರ ಭಾನುವಾರ ರಜೆ ಕೆಲಸ ಮಾಡಿಸ್ತಾ ಇದ್ದಾರೆ. ಇದರಿಂದ ಏನಾಗ್ತಾ ಇದೆ, ಸಾಕಷ್ಟು ಜನ ಸಾವು ನೋವುಗಳನ್ನು ಸಂಭವಿಸ್ತಾ ಇದ್ದಾರೆ. ಮೊನ್ನೆ ತಾನೇ ನಮ್ಮ ಕಂದಾಯ ನಿರೀಕ್ಷಕರು ತೆಕ್ಕಲಕೋಟೆ ಅವರು ಆಘಾತ ಉಂಟಾಗಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ರು. ರಾತ್ರಿ ಅವರು 8-9 ಗಂಟೆ ತನಕ ಕಚೇರಿಯಲ್ಲಿ ಅಪ್ರೂವ್ ಕೊಟ್ಟು ಹೋಗಿದ್ದಾರೆ. ಚೆನ್ನಾಗಿದ್ದಾರೆ ಆಗೋಕ್ಕೆ. ಬೆಳಿಗ್ಗೆ ಬರಕ ಸ್ನಾನ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಅವ್ರು ಹೃದಯಾಘಾತದಿಂದ ಸತ್ರು. ಇಂತಹ ಕಾಯಿಲೆಗಳು, ದುರ್ಮರಣಗಳು ಅಧಿಕ ಒತ್ತಡದಿಂದ ಸಂಭವಿಸ್ತಾ ಇದೆ ಅಂತ ಈ ಮೂಲಕ ಕೇಳ್ತಾ ಇದ್ದಾರೆ.
ಅಂದ್ರೆ ಈಗ ನಿಮ್ಮನ್ನು ಒಂಥರ ಖಾಸಗಿದವ್ರ ತರ ಕಾಣ್ತಾ ಇದ್ದಾರೆ ಅಧಿಕಾರಿಗಳು ಅಂತ ಕಾಣ್ತಾ ಇದೆ ಅಂತೀರಿ.
ಖಾಸಗಿಯವರಿಗಾದ್ರೂ ಶನಿವಾರ ಭಾನುವಾರ ಯಾರು ಮಾತಾಡ್ಸಲ್ಲ, ಅವ್ರಿಗಾದ್ರೂ ಒಂದು ನಕ್ಕು ಇದೆ, ಒಂದು 8 ಗಂಟೆ ತನಕ ಕೆಲಸ ಮಾಡ್ಕೊಂಡು ಬಿಟ್ಬಿಡ್ತಾರೆ. ನಾವು ಹಂಗಲ್ಲ, 24 ಅವರ್ಸ್ ಕೆಲಸ ಮಾಡಿ 24x7 ಶನಿವಾರ ಭಾನುವಾರವನ್ನು ಕೆಲಸ ಮಾಡಿಸ್ತಾ ಇದ್ದಾರೆ.
ಅಂದ್ರೆ ಈ ಕಾರ್ಮಿಕರ ಲೆಕ್ಕಾಚಾರದ ಪ್ರಕಾರ ಯಾವುದೇ ಕೆಲಸ ಮಾಡ್ಬೇಕಾದ್ರೆ 8 ತಾಸು ಕೆಲಸ ಇದೆ, ನಿಮ್ಗೆ 12 ತಾಸು ಕೆಲಸ ಕೊಡ್ತಾ ಇದ್ದಾರೆ ಅಂತಂದ್ರೆ ಇದರಿಂದ ನಿಮಗೆ ಹೆಂಡ್ರು ಮಕ್ಕಳಿಗೂ ಮತ್ತು ನಿಮಗೆ ಆರೋಗ್ಯಕ್ಕೂ ಸಹಿತ ತೊಂದರೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ?
ಹೌದು ಹೌದು, ಯಾಕಂತ ಹೇಳಿದ್ರೆ ಇದರಿಂದ ಎಷ್ಟೋ ಮಾನಸಿಕ ಕೌಟುಂಬಿಕ ಕಲಹಗಳಾಗ್ತಾ ಇದಾವೆ, ಎಷ್ಟೋ ಜನ ಡೈವರ್ಸ್ಗಳು ಆಗ್ತಾ ಇದಾವೆ. ಯಾಕಂದ್ರೆ ಹೊಸದಾಗಿ ಮದುವೆ ಆಗಿರೋರು ಬೇರೆ ಜಿಲ್ಲೆಗಳಿಂದ ಇಲ್ಲಿ ಬಂದಿರ್ತಾರೆ, ಅವರು ಫ್ಯಾಮಿಲಿ ಶಿಫ್ಟ್ ಆಗಿರಕ್ಕಲ್ಲ, ಶನಿವಾರ ಭಾನುವಾರ ಹೋಗಬೇಕಾಗತ್ತೆ. ಅವ ಹೋಗದೇ ಇದ್ದಾಗ ಏನು ಮಾಡ್ತಾರೆ, ನಿಮ್ದೊಂದೇ ಕೆಲಸನ ಬೇರೆ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾರೆ, ನೀವು ಯಾಕೆ ಬರ್ತಾ ಇಲ್ಲ ಅಂತ ಇನ್ನೊಂದು ಇದರಿಂದ ಎಷ್ಟೋ ಕೌಟುಂಬಿಕ ಕಲಹಗಳು ಡೈವರ್ಸ್ ಅಂತಕ್ಕೂ ಹೋಗಿದ್ದಾವೆ, ನಮ್ಮ ನಿದರ್ಶನಗಳಿದ್ದಾವೆ.
ಇನ್ನೊಂದೇನಂತಂತಂದ್ರೆ ನಮ್ಮಲ್ಲೇ ಹಿಂದೆ ನಾವು ಎಲ್ಲ ಒಂದು ವ್ಯವಸ್ಥೆಯನ್ನು ಲೇಖನಿ ಮುಖಾಂತರ ಮಾಡ್ಕೊಂಡು ಹೋಗ್ತಿದ್ವಿ. ಅವಾಗ 5:30ಗೆ ನಮ್ಗೆ ಕ್ಲೋಸ್ ಆಗ್ತಿತ್ತು. 5:30 ಕ್ಲೋಸ್ ಆದಾಗ ನಮ್ಗೆ ಸಾರ್ವಜನಿಕರ ಸತಿ ಲಭ್ಯ ಆಗ್ತಿದ್ದಿಲ್ಲ, ಯಾರು ಇದಾಗ್ತಿದ್ದಿಲ್ಲ. ಆದರೆ ಈ ಒಂದು ವ್ಯವಸ್ಥೆ ಹೆಂಗಾಗಿದೆ ಅಂತಂದ್ರೆ ಎಲ್ಲವೂ ಮೊಬೈಲ್ ಮುಖಾಂತರ ಮಾಡ್ಬೇಕಾಗಿರೋದ್ರಿಂದ ನಮ್ಮೆಲ್ಲ ಅಧಿಕಾರಿಗಳು ನಮ್ಮ ಮನೆಗೆ ಹೋದ್ರು ಬಿಡ್ತಾ ಇಲ್ಲ. ಮನೆಗೆ ಹೋದ್ರೆ ನಮ್ಮ ಮೊಬೈಲ್ ಮುಖಾಂತರ ಲಾಗಿನ್ ಕೊಡ್ರಿ ಅನ್ನೋ ಒಂದು ವ್ಯವಸ್ಥೆ ಆಗ್ತಾ ಇದೆ. ನಾವು ಮನೆಗೆ ಹೋದ್ರು ಕೂಡ ನಮ್ಮ ಮಕ್ಕಳು ಒಂದು ಏನು ಶಾಲಾ ಕಾಲೇಜಿನ ಆದಂಥ ಬೆಳವಣಿಗೆ ಮತ್ತೊಂದು ಮಗದೊಂದನ್ನ ನಾವು ತಿಳ್ಕೊಳಕ್ ಸತಿ ಸಮಯ ಸಿಗ್ತಾ ಇಲ್ಲ. ಅಲ್ಲಿ ಸತಿ ನಾವು ಆ ಒಂದು ಮೊಬೈಲ್ನಲ್ಲೇ ಈ ಕ್ರಾಪ್ ಸರ್ವೆ ಲಾಗಿನ್ ಆಗಿರ್ಬೋದು, ಸಂಯೋಜನೆ ಶಾಲಾ ಕಾಲೇಜ್ ವಿದ್ಯಾರ್ಥಿಗಳದಾಗಿರ್ಬೋದು, ಸಾರ್ವಜನಿಕರದಾಗಿರ್ಬೋದು, ನಾವು ಮೊಬೈಲ್ನಲ್ಲೇ ಒಂದು ಆ ಲಾಗಿನ್ ಕೊಡೋಂಥ ವ್ಯವಸ್ಥೆ ಆಗ್ತಾ ಇದೆ. 9:30 10 ಗಂಟೆ 11 ಗಂಟೆ ತನಕ ಆಗ್ತಾ ಇದೆ. ಮತ್ತೆ ಪುನಃ ಬೆಳಗ್ಗೆ ಎದ್ದಾಗೂ ಆ ಒಂದು ಮೊಬೈಲ್ನಲ್ಲಿ ಲಾಗಿನ್ ಕೊಡೋಂಥ ಕೆಲಸ ಆಗ್ತಾ ಇರೋದ್ರಿಂದ ನಾವು ಒಬ್ಬ ವ್ಯಕ್ತಿ ಸರ್ಕಾರನೇ ಗೈಡ್ಲೈನ್ಸ್ ಕೊಡುತ್ತೆ, ಆ ಮೊಬೈಲ್ ಇಷ್ಟು ದಿನದಲ್ಲಿ ಇಷ್ಟು ತಾಸು ನೋಡಿದ್ರೆ ಕಂಡು ಹೋಗ್ತಾವಂತಂದೇಳಿ ನಾವು ಒಂದು 24 ತಾಸಿನಲ್ಲಿ ಮಿನಿಮಮ್ 10ರಿಂದ 12 ತಾಸು ನಮ್ಮ ಮೊಬೈಲ್ ಹಿಂಗೆ ನೇರವಾಗಿ ಮೊಬೈಲ್ ಹಿಂಗೆ ಹಿಡ್ಕೋಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಹಿಂಗೆ ಹಿಡ್ಕೊಂಡು ಲಾಗಿನಲ್ಲಿ ಕೊಡ್ಬೇಕಾಗತ್ತೆ. ಅದರಲ್ಲಿ ನಮ್ಮ ಒಂದು ಸಂಸಾರದ ವಿಷಯಗಳ ಸತಿ ಅದರಲ್ಲೇ ಬರುತ್ತೆ. ಯಾರು ಫೋನ್ ಮಾಡಿದ್ರೆ ಅಟೆಂಡ್ ಮಾಡ್ಬೇಕಾಗತ್ತೆ. ಮತ್ತೆ ಒಬ್ಬರು ರೈತರು ಏನೋ ಸರಿ ಸುಮಾರು ಮಾತಾಡಿದ್ರು ಒಂದು 2ರಿಂದ 3 ನಿಮಿಷ ಮಾತಾಡ್ತಾರೆ. ಮಿನಿಮಮ್ ಏನಲ್ಲ ಅಂದ್ರು ದಿನಕ್ಕೊಂದು ಬಾರಿ 20ರಿಂದ 30 ಜನ ರೈತರು ಮಾತಾಡ್ತಾರೆ. ಅದರಲ್ಲಿ ದೊಡ್ಡ ಹಳ್ಳಿಯಲ್ಲಿ ನಿರ್ವಹಿಸುವಂತ ಈ ತಕ್ಲಕೋಟಿ, ಸಿರುಗುಪ್ಪ, ಏನು ರಾರಾವಿ ಇಂಥ ದೊಡ್ಡ ಹಳ್ಳಿಯಲ್ಲಿ ನಿರ್ವಹಿಸುವಂತ ಗ್ರಾಮಾಡಳಿತಾಧಿಕಾರಿಗಳಿಗೆ ಮಿನಿಮಮ್ ಏನಂದ್ರೆ ಒಂದು 50 ಜನ ನಮ್ಮ ಸಾರ್ವಜನಿಕರು ಮತ್ತು ರೈತರು ಹಾಗೆ ಇತರ ಕೆಲಸಗಳು ನಿರ್ವಹಿಸ್ಕೊಂಡು ಬರುವಂಥವ್ರ ಸತಿ ಮಾಡ್ತಾ ಇದ್ದಾರೆ. ಆ ಫೋನ್ ಅಟೆಂಡ್ ಮಾಡಬೇಕು. ಒಂದು 50 ಜನ ಫೋನ್ ಮಾಡ್ಯಾರಪ್ಪ ಅಂತಂದ್ರೆ ಒಬ್ಬೊಬ್ರು 3 ನಿಮಿಷ ಹಿಡಿದು 150 ನಿಮಿಷ ಆಯ್ತು. ಅಲ್ಲಿ 150 ನಿಮಿಷ ಆಯ್ತು ಅಂದ್ರೆ ಮಿನಿಮಮ್ 3.5-4 ತಾಸು ಬರೀ ಫೋನ್ಯಾಗ ಅಟೆಂಡ್ ಮಾಡೋದಾಗತ್ತೆ, ಯಾವುದೇ ಕೆಲಸ ಇಲ್ಲ. ಅದ್ರ ಜೊತೆಗೆ ಮತ್ತೆ ಅವ್ರೆಲ್ಲ ಕೆಲಸಗಳನ್ನ ನಾವು ಫೋನ್ಯಾಗ ಮಾಡಬೇಕು, ಬೇರೆ ಯಾವುದೇ ಇಲ್ಲ. ಹಂಗಾಗಿ ನಾವು ನಮ್ಮ ಸರ್ಕಾರಕ್ಕೆ ಕೇಳ್ಕೊಳ್ತಿರೋದಿಷ್ಟೇ, ನೀವೆಲ್ಲವೂ ಆನ್ಲೈನ್ ವ್ಯವಸ್ಥೆ ಮಾಡಿದ್ದೀರಾ, ಸಾರ್ವಜನಿಕ ಸೇವೆಯನ್ನು ಉತ್ತಮಗೊಳಿಸಕ ಒಂದು ಏನು ಪ್ರಯತ್ನ ಇದೆ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೀರಾ, ಅದು ನಮ್ಮ ಗ್ರಾಮಾಡಳಿತಾಧಿಕಾರಿಗಳ ಸಂಘ ಒಂದು ಸ್ವಾಗತ ಕೋರುತ್ತೆ. ಅದರಲ್ಲಿ ಎರಡು ಮಾತಿಲ್ಲ, ನಾವು ಕೆಲಸ ಮಾಡೋಕ್ಕೂ ತಯಾರಿದ್ದೀವಿ. ನಾವು ಮುಷ್ಕರದಲ್ಲಿ ಕುಂತ್ಕೊಂಡು ಇದು ಮಾಡ್ಬೇಕನ್ನೋದನ್ನೆಲ್ಲ ಅದ್ರಂಗೆ ನಾವೊಂದು ಲ್ಯಾಪ್ಟಾಪ್ ಕೇಳ್ತಾ ಇದೀವಿ, ಎಲ್ಲವೂ ನಮ್ಮ ಮೊಬೈಲ್ ಮುಖಾಂತರ. ಆದ್ರೆ ಮುಂದಿನ ಒಂದು 5-10 ವರ್ಷ ಅಥವಾ 15 ವರ್ಷದಲ್ಲಿ ನಾವು ಎಲ್ಲರೂ ಕಂಪಲ್ಸರಿ ಇವತ್ತೇನು ನೇರವಾಗಿ ನೋಡ್ತಾ ಇದ್ದೀವಿ. ಮತ್ತೆ ಅದಕ್ಕೆ 2 ಚಸ್ಮಾಗಳು ಬರ್ತವೆ ನಮಗೆ. 2 ಚಸ್ಮಾಗಳು ಬಂದು ಮುಂದೆ ಆ ಒಂದು ದೃಷ್ಟಿ ಹೀನರಾಗಿ ಬಾಳಬೇಕಾದಂಥ ಒಂದು ಪರಿಸ್ಥಿತಿ ಬರುತ್ತೆ. ಹಂಗಾಗಿ ವ್ಯವಸ್ಥಿತವಾಗಿ ಎಲ್ಲ ಕೆಲಸಗಳನ್ನು ಕೊಟ್ಟರೆ ನಾವು ಮಾಡ್ತೀವಿ ಅಂತಂತಂದೇಳಿ ಸರ್ಕಾರಕ್ಕೆ ಮೂಲಕ ಹಕ್ಕೊತ್ತಾಯ ಮಾಡ್ತೀವಿ. ಇಲ್ಲಪ್ಪ ಅಂತಂದರೆ ಎಲ್ಲ ಸೇವೆಗಳು ನಾವು ನಿಲ್ಸಕ್ಕೆ ತಯಾರಿದ್ದೀವಿ, ಅದರಲ್ಲಿ ಎರಡು ಮಾತಿಲ್ಲ.
Thank you.
ಇದುವರೆಗೂ ನಮ್ಮ ಒಂದು ಮೂರನೇ ದಿವಸದ ಒಂದು ಮುಷ್ಕರಕ್ಕೆ ಆಗಮಿಸಿದಂಥ ನಮ್ಮ ತಾಲೂಕು ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರಾದಂಥ ಗಂಗಪ್ಪಣ್ಣ ಮತ್ತು ಆ ಎಲ್ಲ ಸಮಿತಿಯ ಸದಸ್ಯರಿಗೂ, ವೀರೇಶಣ್ಣ ಆಗಿರ್ಬೋದು, ಎಲ್ರಿಗೂ ನಾನು ಈ ಒಂದು ನಮ್ಮ ಮಾಧ್ಯಮ ಮುಖಾಂತರ ಹೃತ್ಪೂರ್ವಕವಾದ ಧನ್ಯವಾದವನ್ನು ತಿಳಿಸ್ತಾ ಇದ್ದೇನೆ. ಹಾಗೆ ಈ ಒಂದು ದಿವಸ ನಮ್ಮ ಒಂದು
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.